ಹೈಪೋಥೈರಾಯಿಡ್,ಹೈಪರ್ಥೈರಾಯ್ಡ್, ಗಾಯಿಟರ್ ಇತ್ಯಾದಿ ಥೈರಾಯ್ಡ್ ಸಂಬಂಧಿತ ಕಾಯಿಲೆಗಳಿಗಾಗಿ ನೈಸರ್ಗಿಕ ದ್ರವ ಔಷಧಿಗುಣವನ್ನು ಹೊಂದಿದೆ. ಇದನ್ನು ನಿತ್ಯ ಬಳಕೆಯ ಪದಾರ್ಥಗಳು ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ತಯಾರಿಸಲಾಗಿದೆ. ಆದ್ದರಿಂದ ಈ ಸೂತ್ರವು ಸಂಪೂರ್ಣ ನೈಸರ್ಗಿಕ, ಸುರಕ್ಷಿತ ಮತ್ತು ಅತ್ಯಂತ ಪರಿಣಾಮಕಾರಿಯಾಗಿದೆ. 1000 ಮಿಲಿಲೀಟರ್. ಪ್ರಯೋಜನಗಳು: ಇದು ಬಹು ಉಪಯೋಗಿ ಔಷಧಿ ಗುಣದಿಂದ ಕೂಡಿದ್ದು ಥೈರಾಯಿಡ್ಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ದೇಹದಲ್ಲಿ ಹಾರ್ಮೋನ್ಗಳ ಸಮತೋಲನವನ್ನು ಕಾಪಾಡುತ್ತದೆ. ಥೈರಾಯಿಡ್ ಗ್ರಂಥಿಯ ರಕ್ತ ಪರಿಚಲನೆಯನ್ನು ಸುಧಾರಿಸಿ ವಿಷ ಪದಾರ್ಥಗಳನ್ನು ಹೊರಹಾಕುತ್ತದೆ. ಥೈರಾಯಿಡ್ ಕಾಯಿಲೆಯಿಂದ ಹೆಚ್ಚು ಅಥವಾ ಕಡಿಮೆಯಾದ ತೂಕವನ್ನು ಸರಿಪಡಿಸುತ್ತದೆ. ಥೈರಾಯಿಡ್ನಿಂದಾದ ಸುಸ್ತು, ಆಯಾಸ ಇತ್ಯಾದಿಗಳನ್ನು ನಿವಾರಿಸಿ ಶಕ್ತಿ, ತಾಜಾತನ ಮತ್ತು ಉತ್ಸಾಹವನ್ನು ನೀಡುತ್ತದೆ. ಈಗಾಗಲೇ ಹಲವಾರು ಜನರಿಗೆ ಉತ್ತಮ ಫಲಿತಾಂಶವನ್ನು ನೀಡಿರುವ ಈ ದ್ರಾವಣ ಬಳಸಲು ಎಲ್ಲರಿಗೂ ಸೂಕ್ತವಾಗಿದೆ. ಯಾವುದೇ ದುಷ್ಪರಿಣಾಮಗಳು ಇರುವುದಿಲ್ಲ. ಥೈರಾಯಿಡ್ ತಡೆಯುವ ಮುಂಜಾಗ್ರತೆ ಕ್ರಮವಾಗಿ ಆರೋಗ್ಯವಂತರು ಸಹ ಬಳಸಬಹುದು. ಬಳಸುವ ವಿಧಾನ: ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ 30 ಮಿಲಿ 300 ಮಿಲಿಲೀಟರ್ ನೀರಿನ ಜೊತೆಗೆ ದ್ರವವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದು. ಬೇಡಿಕೆ ಸಲ್ಲಿಸುವ ವಿಧಾನ: 1050 ರೂಪಾಯಿಯನ್ನು 8904027466 ಅಥವಾ 8904027466 @ಬಲ್ಗೆ ಪಾವತಿಯ ಸ್ಕ್ರೀನ್ ಶಾಟ್ನೊಂದಿಗೆ ನಿಮ್ಮ ಸಂಪೂರ್ಣ ವಿಳಾಸವನ್ನು ಈ ಕೆಳಗಿನ ನಂಬರಗೆ ಕಳುಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ sri veerabhadreshwara Enterprises, Shivakumar Budihal, SB Nagar, Basavanagudi ಬಡಾವಣೆ, ಆಪ್ ಮಂಜು ಸ್ಕೂಲ್, ಬೆಟಗೇರಿ, ಗದಗ್, ಪಿನ್ ಕೋಡ್ 582102. ದೂರ ಸಂಪರ್ಕ ನಂ 8904027466.